ತೆರಿಗೆ ಪಾವತಿಸುವಂತೆ ಒಂದು ಕಡೆ ಕಂದಾಯ ಅಧಿಕಾರಿಗಳು ಒತ್ತಡ ಹಾಕ್ತಾ ಇದ್ದಾರೆ. ನೋಡಿ, ತೆರಿಗೆ ಪಾವತಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ವಾಹನ ಆಸ್ತಿ ಜಪ್ತಿಯ ಬೆದರಿಕೆ ಹಾಕಲಾಗ್ತಾ ಇದೆ. ಬಿಬಿಎಂಪಿ ಬೆದರಿಕೆಗೆ ತೆರಿಗೆದಾರರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಜಪ್ತಿ ಅಸ್ತ್ರ ಪ್ರಯೋಗಿಸುವ ಬೆದರಿಕೆಯನ್ನ ಒಡ್ತಾ ಇದ್ದಾರೆ ಅಧಿಕಾರಿಗಳು. ಸೂಚನಾ ಪತ್ರವನ್ನ ಕೊಡದೆ ದಿಢೀರ್ ಡಿಮ್ಯಾಂಡ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಡಿಮ್ಯಾಂಡ್ ನೋಟಿಸ್ ಜಾರಿಯಾದ್ರೆ ಡಬಲ್ ದಂಡ, ಬಡ್ಡಿ ಪಾವತಿ ಕಡ್ಡಾಯ. ನೋಡಿ, ಶೇಕಡ ಐವತ್ತರಷ್ಟು ಹಣ ಪಾವತಿಸಿ ಮೇಲ್ಮನವಿ ಸಲ್ಲಿಕೆ ಅನಿವಾರ್ಯ. ಕಂದಾಯ ಸಿಬ್ಬಂದಿ ಎಡವಟ್ಟು, ನಿರ್ಲಕ್ಷ್ಯಕ್ಕೆ ತೆರಿಗೆದಾರರು ಈಗ ಹೈರಾಣಾಗಿ ಹೋಗಿದ್ದಾರೆ.
ಸರ್, ಆಸ್ತಿ ತೆರಿಗೆ ಸಂಬಂಧಪಟ್ಟಂಗೆ ನೋಡಿ, ಇವತ್ತು ಎರಡು ಪರ್ಸೆಂಟು ಟೂ ಪರ್ಸೆಂಟ್ ಬಡ್ಡಿ ರೈ ವಿಧಿಸೋದಿದೆಯಲ್ಲ, ಇದು ಬಹಳ ಅನ್ಯಾಯ. ಅಂದರೆ ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡ್ರೇ ನಾವು ಆ ಪರ್ಸೆಂಟೇಜ್ ಇಲ್ಲ ರೀ. ಇವ್ರು ಯಾರು ರೀ ಎರಡು ಪರ್ಸೆಂಟ್ ಬಡ್ಡಿ ಹಾಕ್ಲಿಕ್ಕೆ? ಒಂದು ವರ್ಷ ಕಟ್ಟಲಿಲ್ಲ ಅಂದರೆ ಡಬಲ್, ಎರಡು ವರ್ಷ ಮೂರು ವರ್ಷ ಕಟ್ಟಲಿಲ್ಲ ಅಂದರೆ ಡಬಲ್ ಮಾಡಿಬಿಡ್ಲಿಕ್ಕೆ ಇದು ಯಾವ ಸರ್ಕಾರ ರೀ ಇದು? ಯಾವುದ್ರಿ ಪದ್ಧತಿ ಇದು? ಹೇಗೆ ಮಾಡ್ಲಿಕ್ಕೆ ಸಾಧ್ಯ ರೀ ಇದನ್ನೆಲ್ಲ? ಎರಡು ಪರ್ಸೆಂಟ್ ಬಡ್ಡಿ ಹಾಕ್ಲಿ, ಬ್ಯಾಂಕ್ ಸಾಲ ತಗೊಂಡ್ರೆ ಹಾಕೋದಿಲ್ಲ, ನೀವ್ಯಾರು ಎರಡು ಪರ್ಸೆಂಟ್ ಬಡ್ಡಿ ಹಾಕ್ಲಿಕ್ಕೆ? ಕೇಳೋರಿಲ್ಲದೆ ಇರುವಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಇವತ್ತು.
ನೋಡಿ, ಇವತ್ತಿನ B B M P budget ಮಾಡಿದ್ದಾರೆ, ಇದು ಬೋಗಸ್ ಬಡ್ಜೆಟ್ ಅಂತ ನಾವು ಕಾರ್ಪೊರೇಷನಲ್ಲಿ ಒಳಗಿದ್ದಿದ್ರೆ ಬೋಗಸ್ ಬಡ್ಜೆಟ್ ಅಂತ ಹೇಳ್ತಾ ಇದ್ವಿ. ನಮ್ಗೆ ಅವಕಾಶ ಇಲ್ಲ ಅಲ್ಲಿಂದ ಹೇಳೋದಕ್ಕೆ, ಹೊರಗಡೆಯಿಂದ ಹೇಳ್ತಿದ್ವಿ ಬೋಗಸ್ ಬಡ್ಜೆಟು. ಹಾಗೆ ಸರ್ಕಾರ ಕಣ್ಣು ಮುಚ್ಕೊಂಡು ನಡೀತಾ ಇದೆ, ಕಣ್ಣು ತಕ್ಕೊಂಡು ನಡಿಬೇಕು. ಇವತ್ತಿನ ಜನಗಳ ಸಮಸ್ಯೆ ಎಲ್ಲಿದೆ ಅಂದರೆ ನೀರಲ್ಲಿದೆ, ಕಸದಲ್ಲಿದೆ, ದಿನನಿತ್ಯ ಇರುವಂಥ ಮನೆಗಳು ಪ್ರಾಪರ್ಟಿ ಟ್ಯಾಕ್ಸಲ್ಲಿದೆ. ಇವುಗಳನ್ನೆಲ್ಲ ಗುರುತಿಸಿ ಸರ್ಕಾರ ಸರಿಯಾದ ರೀತಿಯಲ್ಲಿ ಆ ಕೆಲಸನ ಮಾಡಬೇಕು. ಬಿ ಜೆ ಪಿ ಕಾಂಗ್ರೆಸ್ ಅನ್ನೋದು ಪಕ್ಕಕ್ಕಿಟ್ಟು ಸಾರ್ವಜನಿಕರಿಗೆ ಏನು ಬೇಕೋ ಅದನ್ನು ಮಾಡೋದಕ್ಕೇ ಸರ್ಕಾರ ಅನ್ನೋಂಥ ಒಂದು ಬೇಕಾಗಿರೋದು. ಆ ಸರ್ಕಾರ ನಮ್ಮ ಸರ್ಕಾರನ ಇಟ್ಕೊಂಡು ನೀವೇನು ಮಾಡಲಿಲ್ಲ ಅಂದರೆ ನೀವೇನು ಪ್ರತಿನಿಧಿಗಳಾಗಿ ಬರಬೇಕು? ಅದನ್ನ ಈ ವಿಂಗಡಣೆ ಮಾಡ್ತೀರಾ? ಇವ್ರು ನಮ್ಮವರು ಅವ್ರು ನಿಮ್ಮವರು ಅಂತ ವಿಂಗಡಣೆ ಮಾಡಿ ಟ್ಯಾಕ್ಸ್ ತೊಗೊತೀರಾ ನೀವು? ಆ ಥರ ಮಾಡೋಕ್ಕೆ ಹೋಗಬೇಡಿ. ಜನರಲ್ ಆಗಿ ಎಲ್ಲರಿಗೂ ಒಗ್ಗಟ್ಟಾಗಿ ನೀರಿನ ಸಮಸ್ಯೆನ ಬಗೆಹರಿಸಿದ್ರೆ ನೀವೇ ಕಿಲಾಡಿಗಳಂತ ನಾವು ಒಪ್ಕೊಂಡ್ಬಿಡ್ತೀವಿ.
ಈ ಆಸ್ತಿ ತೆರಿಗೆ ಡಬಲ್ ಡಬಲ್ ಅವಶ್ಯಕತೆ ಇಲ್ಲ.
ಇವತ್ತಿನ ನೀರಿಲ್ಲ ಬೇಕು ಯಾಕೆ ನೋಡ್ರಿ, ಸರ್ಕಾರ ನಡೆಸ್ಬೇಕಾದ್ರೆ ಏನು ತೆರಿಗೆ ಬೇಕೋ ಮಾಡಿಸ್ಕೊಳ್ಳಿ. ಅದಕ್ಕಿಂತ ಹೊರೆ ಮೇಲೆ ಹೊರೆ ಹೊರೆ ಮೇಲೆ ಹೊರೆ ಇಟ್ಬಿಟ್ಟು ನೀವು ಅಕ್ಕಿ ಬೇಳೆ ನೀರು ಎಲ್ಲ ಫ್ರೀಯಾಗಿ ಕೊಡ್ತಾಯಿದ್ರೆ ಏನು ನಡೀತೈತೆ? ಯಾರನ್ನ ಕೇಳಿದ್ರೆ ನಿಮ್ಮನ್ನು ಫ್ರೀಯಾಗಿ ಕೊಡಿ ಅಂತ. ನೀವು ನೀವು ಗೆಲ್ಲೋದಕ್ಕೆ, ನೀವು ಬ ಸರ್ಕಾರ ಮಾಡೋದಕ್ಕೆ ಫ್ರೀ ಕೊಟ್ಟಿದ್ದೀರಿ, ಬಂದಿದ್ದೀರಿ, ಆಯಿತು, ಆಗೋಯ್ತು. ಮೇಲೆ ಮೇಲೆ ಹೊರೆ ಇಟ್ಕೊಂಡು ಹೋದರೆ ಮೇಲೆ ಹೋದಷ್ಟು ಗಾಳಿಗೆ ಹೋಗ್ಬಿಡ್ತೈತೆ ಅದು.